ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ayodhya ಯಲ್ಲಿ ram mandir ಉದ್ಘಾಟನೆಗೆ, ಬರೀ ರಾಮ ಮಂದಿರವಲ್ಲ, ಭವ್ಯ ram mandir ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ಕೋಟ್ಯಾಂತರ ಭಾರತೀಯರ ಕನಸು ಈಡೇರೋದಕ್ಕೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಆ ಒಂದು ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೋಟಿ ಕೋಟಿ ಭಾರತೀಯರು ತುದಿಗಾಲಿನಲ್ಲಿ ನಿಂತು ಕಾಯ್ತಿದ್ದಾರೆ. ಈಗಾಗಲೇ ಧಾರ್ಮಿಕ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗಿದೆ. ಬಂಧುಗಳೇ, ram mandir ಅಂದ್ರೆ ಅದು ಕೇವಲ ಮಂದಿರ ಮಾತ್ರ ಅಲ್ಲ, ಕೋಟಿ ಕೋಟಿ ಜನರ ಭಾವನೆ, ನಮ್ಮ ದೇಶದ ಅಸ್ಮಿತೆ. ನಮ್ಮ ದೇಶ ಅಂದಾಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಆಧ್ಯಾತ್ಮ ಧಾರ್ಮಿಕ ನೆಲೆಗಟ್ಟಿನಲ್ಲಿ ನಿಂತಿರುವಂತಹ ದೇಶ. ಇಂತಹ ದೇಶಕ್ಕೆ ram mandir ಉದ್ಘಾಟನೆ ಅನ್ನೋದು ಅತ್ಯಂತ ವಿಶೇಷವಾಗಿರುವಂತಹ ಸಂಗತಿ. ಇನ್ನು ಕೇವಲ ayodhya ಯಲ್ಲಿ ram mandir ಉದ್ಘಾಟನೆ ಆಗ್ತಿರೋದು ಮಾತ್ರ ಅಲ್ಲ, ayodhya ಯ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಇನ್ನಿಲ್ಲದ ರೀತಿಯಲ್ಲಿ ayodhya ಅಭಿವೃದ್ಧಿ ಆಗ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಕಡೆಯ ವಿಚಾರ. ಹಾಗೆ ನಾವು ರಾಮನನ್ನು ಯಾಕೆ ಆರಾಧಿಸಬೇಕು ಅಂದ್ರೆ, ಆ ರಾಮನೇ ಮಾದರಿ ಪುರುಷ. ಓರ್ವ ವ್ಯಕ್ತಿ ಹೀಗಿರಬೇಕು ಅನ್ನೋದಕ್ಕೆ ರಾಮ ಮಾದರಿ ಪುರುಷ. ಆ ಕಾರಣಕ್ಕಾಗಿ ರಾಮ ಅಂದಾಗ ನಮ್ಮ ಜನರಿಗೆ ವಿಶೇಷವಾದಂಥ ಪ್ರೀತಿ, ಭಕ್ತಿ, ನಂಬಿಕೆ ಎಲ್ಲವೂ ಕೂಡ. ಇದರ ನಡುವೆ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಅಂದ್ರೆ, ಈ ayodhya ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಒಂದಷ್ಟು ಸುಳ್ಳು ಸುದ್ದಿ ಸ್ಪ್ರೆಡ್ ಆಗ್ತಾ ಇದೆ. ನಮ್ಮಲ್ಲಿ ಒಂದು ಥಿಯರಿ ಇದೆ, ಒಂದು ಸುಳ್ಳನ್ನ 100 ಬಾರಿ ಹೇಳಿದ್ರೆ ಅದು ಸತ್ಯ ಆಗಿಬಿಡುತ್ತೆ ಅಂತ. ಈಗಲೂ ಕೂಡ ಅಂಥದ್ದೇ ಆಗ್ತಾ ಇದೆ. ಒಂದು ಸುಳ್ಳನ್ನ ಪದೇ ಪದೇ ಸಾಕಷ್ಟು ಚಾನೆಲ್ಗಳಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಹೀಗಾಗಿ ಒಂದಷ್ಟು ಮಂದಿ ಅದನ್ನೇ ನಂಬ್ಕೊಂಡಿದ್ದಾರೆ. ಒಂದು ವೇಳೆ ಯಾವುದೇ ವಿಚಾರದಲ್ಲಾಗಿರ್ಲಿ ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಯಾವತ್ತೂ ಕೂಡ ಒಳ್ಳೆಯದಲ್ಲ. ಈ ಹಿಂದೆ ಮಾಧ್ಯಮಗಳಲ್ಲಿ ಯಾವುದೇ ಸುದ್ದಿ ಬಂದರೂ ಕೂಡ ನಾವು ಕಣ್ಮುಚ್ಕೊಂಡು ನಂಬ್ತಾ ಇದ್ವಿ. ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ಸುಳ್ಳು ಸುದ್ದಿ ಸ್ಪ್ರೆಡ್ ಆಯಿತು ಅಂತಾದ್ರೆ, ಒಂದಷ್ಟು ಮಂದಿ ಉದ್ದೇಶಪೂರ್ವಕವಾಗಿ ಆ ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡಿದ್ರು ಅಂತಾದ್ರೆ, ಮಾಧ್ಯಮಗಳಲ್ಲೂ ಕೂಡ ಆ ಸುದ್ದಿಯನ್ನ ಹಿಂದೆ ಮುಂದೆ ನೋಡದೆ, ಫ್ಯಾಕ್ಟ್ ಚೆಕ್ ಮಾಡದೆ ಪ್ರಸಾರ ಮಾಡಿಬಿಡ್ತಾರೆ. ಅದೇ ನಮ್ಮಲ್ಲಿರುವಂಥ ಸಮಸ್ಯೆ. ಜನನೂ ಕೂಡ ಅದನ್ನ ಆರಾಮಾಗಿ ನಂಬಿಬಿಡ್ತಾರೆ, ಇದೇ ಸತ್ಯ ಇರಬೇಕು ಅಂತ ಹೇಳಿ. ಅದಕ್ಕೆ ಜನ ಒಂದಷ್ಟು ಪಾಸಿಟಿವ್ ಆಗಿ ಕಮೆಂಟ್ಸ್ ಅನ್ನ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ, ಹೌದು ಇಂಥದ್ದೊಂದು ಪವಾಡ ನಡೀತು ಹಾಗೆ ಹೀಗೆ ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದಷ್ಟು ಸುದೀರ್ಘವಾದಂಥ ಸುಳ್ಳನ್ನ ಹೇಳಲಾಗ್ತಾ ಇದೆ. ಸುಳ್ಳು ನಂಬರ್ 1 ಗಮನಿಸ್ತಾ ಹೋಗೋದಾದ್ರೆ, ಅಯೋಧ್ಯೆಗೆ ಜಟಾಯು ಬಂದಿದೆ, ಅಂದ್ರೆ ರಣಹದ್ದುಗಳ ಗುಂಪೊಂದು ಬಂದಿದೆ, ayodhya ಯನ್ನ ಸುತ್ತುವರಿತಾ ಇದ್ದಾವೆ ಎನ್ನುವಂಥ ಮಾತು. ಮತ್ತೊಂದು, ಅಯೋಧ್ಯೆಗೆ ಕರಡಿ ಅಂದ್ರೆ jambavanta ಇದ್ನಲ್ಲ, ಆತನೇ ಬಂದು ಬಿಟ್ಟಿದ್ದಾನೆ, ಒಂದಷ್ಟು ಕರಡಿಗಳ ಹಿಂಡು ayodhya ಕಡೆಗೆ ಬರ್ತಿದ್ದಾವೆ. ಅಯೋಧ್ಯೆಗೆ ವಾನರರ ಗುಂಪು ಅಂದ್ರೆ ಮಂಗಗಳ ಗುಂಪು ಬರ್ತಾ ಇದೆ, ಅಯೋಧ್ಯೆಗೆ ಸರ್ಪಗಳ ಗುಂಪು ಬರ್ತಾ ಇದೆ, ayodhya ಯಲ್ಲಿ ವಿಭೀಷಣ ಕಾಣಿಸ್ಕೊಂಡು ಬಿಟ್ಟ, ayodhya ಯಲ್ಲಿ pushpaka vimana ಒಂದು ಲ್ಯಾಂಡ್ ಆಗ್ಬಿಡ್ತು, ಅದನ್ನ ನೋಡಿದಂತ ಕಾರ್ಮಿಕನೊಬ್ಬ ಮೂರ್ಛೆ ಹೋಗಿಬಿಟ್ಟ, ಅದಾದ ಬಳಿಕ ಆ ಕಾರ್ಮಿಕ ಎಲ್ಲರತ್ತಲ್ಲೂ ಕೂಡ ವಿಚಾರವನ್ನ ಹೇಳ್ಬಿಟ್ಟ ಎನ್ನುವಂತಹ ಸುದ್ದಿ. ಅದಕ್ಕೊಂದಷ್ಟು ಜನ ಕಮೆಂಟ್ಸು, ವಾ ಆ ಕಾರ್ಮಿಕ ಎಂಥ ಅದೃಷ್ಟವಂತ, ಆತನಂತ ಭಾಗ್ಯಶಾಲಿ ಯಾರೂ ಕೂಡ ಇಲ್ಲ ಅಂತ. ಹಾಗಾದ್ರೆ ಇದೆಲ್ಲವೂ ಕೂಡ ಸತ್ಯನಾ? ಇದರಲ್ಲಿರುವಂಥ ಅಸಲಿಯತ್ತು ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ ram mandir ಅಂದಾಗ ಅದೊಂದು ಭಾವನಾತ್ಮಕವಾದಂಥ ವಿಚಾರ, ವಿಶೇಷವಾದಂಥ ನಂಬಿಕೆ ಅದೆಲ್ಲವೂ ಕೂಡ ಓಕೆ, ಆದರೆ ಸುಳ್ಳನ್ನ ಯಾವತ್ತೂ ಕೂಡ ಸುಳ್ಳು ಅಂತಾನೆ ಹೇಳಬೇಕಾಗತ್ತೆ, ಸತ್ಯವನ್ನ ಯಾವತ್ತೂ ಕೂಡ ಸತ್ಯ ಅಂತಾನೆ ಹೇಳಬೇಕಾಗತ್ತೆ. ಒಂದಷ್ಟು ಸಂದರ್ಭದಲ್ಲಿ ಸುಳ್ಳು ಬಹಳಾನೇ ಕಹಿಯಾಗಿರುತ್ತೆ, ಆದರೆ ಅದನ್ನು ನಾವು ಅರಗಿಸಿಕೊಳ್ಳಲೇಬೇಕು. ಮೊದಲ ಸುಳ್ಳಿನ ವಿಚಾರಕ್ಕೆ ಬರೋಣ. ಇತ್ತೀಚೆಗೆ ಅತಿ ಹೆಚ್ಚಾಗಿ ಸ್ಪ್ರೆಡ್ ಆದಂಥ ವಿಚಾರ ಅಂದ್ರೆ, ಈ ಬಾಬ್ರಿ ಮಸೀದಿ ಇತ್ತಲ್ಲ, ಬಾಬ್ರಿ ಮಸೀದಿ ಡೆಮಾಲಿಷ್ ಆಯ್ತಲ್ಲ, ಆ ಬಾಬ್ರಿ ಮಸೀದಿ ಕೆಡವಿದ ಜಾಗದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗ್ತಿಲ್ಲ. ಅದರ ಬದಲಾಗಿ ಬಾಬ್ರಿ ಮಸೀದಿ ಕೆಡವಿದ ಜಾಗದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಬಾಬ್ರಿ ಮಸೀದಿ ಕೆಡವಿದ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಿಲ್ಲ ಅಂತಾದ್ರೆ ಯಾವ ಕಾರಣಕ್ಕಾಗಿ ಬಾಬ್ರಿ ಮಸೀದಿಯನ್ನ ಕೆಡವಬೇಕಿತ್ತು ಅಂತ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಆ ಗೂಗಲ್ ಮ್ಯಾಪಿನ ಒಂದಷ್ಟು ಚಿತ್ರಣವನ್ನ ಹಾಕಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಮಾಡಿಬಿಟ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆ ಸುದ್ದಿ ವೈರಲ್ ಆಗ್ತಾ ಇದ್ದ ಹಾಗೆ ಆ ಸುಳ್ಳು ಸುದ್ದಿಯನ್ನೇ ಸತ್ಯ ಅಂತ ನಂಬಿಕೊಂಡಂತ ಒಂದಷ್ಟು ಪಕ್ಷದ ನೇತಾರರು, ಪ್ರಮುಖ ನಾಯಕರು ಕೂಡ ಹೇಳಿಕೆಯನ್ನು ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಪ್ರಮುಖವಾಗಿ ಶಿವಸೇನೆಯ ಸಂಸದರಾಗಿರುವಂತಹ ಸಂಜಯ್ ರಾವತ್, ಕಾಂಗ್ರೆಸ್ನ ಪ್ರಮುಖ ನಾಯಕ ಆಗಿರುವಂತಹ ದಿಗ್ವಿಜಯ್ ಸಿಂಗ್, ಇವರೆಲ್ಲರೂ ಕೂಡ ಅದೇ ಮಾತನ್ನ ಹೇಳೋದಕ್ಕೆ ಶುರು ಮಾಡಿಕೊಂಡ್ರು. ಬಾಬ್ರಿ ಮಸೀದಿ ಇದ್ದ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಿಲ್ಲ ಅಂತ. ಫ್ಯಾಕ್ಟ್ ಚೆಕ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲಿರುವಂತಹ ಎಕರೆಗಟ್ಟಲೆ ಜಾಗದಲ್ಲಿ ಕಾಂಟ್ರವರ್ಸಿ ಆಗಿದ್ದು ಅಥವಾ ವಿವಾದದ ರೂಪವನ್ನು ಪಡೆದುಕೊಂಡಿದ್ದು ಅಥವಾ ಯಾರ ಒಡೆತನಕ್ಕೆ ಸೇರಿದ್ದು ಅಂತ ಪ್ರಶ್ನೆ ಇದ್ದಿದ್ದು 2.7 ಎಕರೆ ಜಾಗ. ಇದು ಯಾರ ಒಡೆತನಕ್ಕೆ ಸೇರಿದ್ದು ಎನ್ನುವಂಥ ಪ್ರಶ್ನೆ ಇತ್ತು. ಬಾಬ್ರಿ ಮಸೀದಿ ಕೆಡವಿದ ನಂತರ ಅದು ಸರ್ಕಾರದ ಸುಪರ್ದಿಯಲ್ಲಿತ್ತು ಆ ಜಾಗ. ಅಂತಿಮವಾಗಿ ಕೋರ್ಟ್ ತೀರ್ಪನ್ನ ಕೊಡುತ್ತೆ. ಕೊನೆಯದಾಗಿ ಅದೇ ಜಾಗದಲ್ಲಿ ಇದೀಗ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಅಂದ್ರೆ ಬಾಬ್ರಿ ಮಸೀದಿ ಕೆಡವಿದಂಥ ಜಾಗದಲ್ಲೇ ಅಥವಾ ಬಾಬ್ರಿ ಮಸೀದಿ ಇದ್ದಂಥ ಜಾಗದಲ್ಲೇ ರಾಮ ಮಂದಿರ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲ 3 ಕಿಲೋಮೀಟರ್ ದೂರ ಅನ್ನೋದು ಸುಳ್ಳು ಸುದ್ದಿ. ಮೊದಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ತು ಅಂದ್ಕೊಳ್ತೀನಿ. ಇದೀಗ ಎರಡನೇ ವಿಚಾರಕ್ಕೆ ಬರೋಣ. ಅತ್ಯಂತ ವೈರಲ್ ಆದಂಥ ಸುದ್ದಿ ನಮ್ಮ ಕನ್ನಡದ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ, ಒಂದಷ್ಟು ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ನೋಡಿದೆ. ಆ ಸುದ್ದಿ ಮಾಧ್ಯಮದ ಹೆಸರನ್ನು ಹೇಳೋದಕ್ಕೆ ಹೋಗೋದಿಲ್ಲ, ಅದರಲ್ಲೂ ಕೂಡ ಎಲ್ಲ ಸುದ್ದಿ ಪ್ರಸಾರ ಆಯಿತು. ಅದೇನಪ್ಪಾ ಅಂದ್ರೆ, ಅಯೋಧ್ಯೆಗೆ ಜಟಾಯು ಎಂಟ್ರಿ ಕೊಟ್ಬಿಟ್ಟಿದ್ದಾನೆ ಅಂತ. ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಮಾಯಣದ ಉಲ್ಲೇಖ, ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಹೋಗುವ ಸಂದರ್ಭದಲ್ಲಿ ಜಟಾಯು ಅಡ್ಡ ಬರ್ತಾನೆ, ಸೀತೆಯನ್ನ ರಕ್ಷಿಸೋದಿಕ್ಕೂ ಕೂಡ ಜಟಾಯು ಪ್ರಯತ್ನ ಪಡ್ತಾನೆ ಎನ್ನುವಂಥ ಉಲ್ಲೇಖ ಇದೆ. ಈ ಕಾರಣಕ್ಕಾಗಿ ಇದೀಗ ಆ ಜಟಾಯು ವಿಚಾರವನ್ನ ಈಗ ayodhya ಯಲ್ಲಿ ram mandir ಉದ್ಘಾಟನೆಯ ಸಂದರ್ಭದಲ್ಲಿ ಮತ್ತೊಮ್ಮೆ ಮುನ್ನೆಲೆಗೆ ತರಲಾಗಿದೆ. ಜಟಾಯು ಗುಂಪಿಗೆ ಸೇರಿದಂಥ ಪಕ್ಷಿ ಅಂದ್ರೆ ನಿಮಗೆ ಗೊತ್ತಿರುವ ಹಾಗೆ ರಣಹದ್ದುಗಳು. ಈ ರಣಹದ್ದುಗಳು ಸಾಧಾರಣವಾಗಿ ಜನರ ನಡುವೆ ಕಾಣಿಸ್ಕೊಳ್ಳೋದು ತೀರಾ ಅಪರೂಪ. ಜನರು ಇದ್ದಂಥ ಪ್ರದೇಶದಲ್ಲಿ ರಣಹದ್ದುಗಳು ಇರೋದಿಲ್ಲ. ರಸ್ತೆಯಲ್ಲಿ ಕಾಣಿಸ್ಕೊಳ್ಳೋದಾಗಿರಬಹುದು ಅಥವಾ ಜನರ ನಡುವೆ ಕಾಣಿಸ್ಕೊಳ್ಳೋದು ತೀರಾ ತೀರಾ ಅಪರೂಪ. ಎಲ್ಲೋ ಕೆಲವೇ ಕೆಲವು ಮಂದಿ ಮಾತ್ರ ರಣಹದ್ದುನ ನೋಡಿರ್ತಾರೆ. ರಣಹದ್ದುಗೂ ಈ ಗರುಡ ಗಿಡುಗ ಅವುಗಳಿಗೆ ಡಿಫ್ರೆನ್ಸ್ ಇದೆ. ರಣಹದ್ದು ಬೇರೆ, ಗಾತ್ರದಲ್ಲಿ ತುಂಬಾನೇ ದೊಡ್ಡದಾಗಿರುತ್ತವೆ, ಅವುಗಳ ಆಹಾರವೂ ಕೂಡ ಬೇರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ.
ಏನಾಗಿದೆ, ಒಂದು ವಿಡಿಯೋ ವೈರಲ್ ಆಗಿಬಿಟ್ಟಿತ್ತು. ರಸ್ತೆಯ ಬದಿಯಲ್ಲಿ ಒಂದಷ್ಟು ರಣಹದ್ದುಗಳು ಕುತ್ಕೊಂಡಿದ್ವು. ಆ ರಣಹದ್ದುಗಳು ಕುತ್ಕೊಂಡಿರುವಂಥ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಯಿತು. ayodhya ಯ ಕಡೆಗೆ ಈ ರಣಹದ್ದುಗಳು ಬರ್ತಾ ಇದ್ದಾವೆ. ರಣಹದ್ದುಗಳು ಕಾಣಿಸ್ಕೊಳ್ಳೋದು ತೀರಾ ಅಪರೂಪ, ಮನುಷ್ಯರ ನಡುವೆ ಇರೋದಿಲ್ಲ. ಆದರೆ ayodhya ಯಲ್ಲಿ ram mandir ಉದ್ಘಾಟನೆ ಆಗ್ತಿರುವ ಕಾರಣಕ್ಕಾಗಿ ಅಥವಾ ರಾಮನಿಗೆ ಭದ್ರತೆಯನ್ನ ಕೊಡುವಂತ ಕಾರಣಕ್ಕಾಗಿ ಈ ರಣಹದ್ದುಗಳು ಬರ್ತಿದ್ದಾವೆ ಅಂತ ವಿಡಿಯೋವನ್ನ ವೈರಲ್ ಮಾಡಿಬಿಟ್ರು. ಆ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಆ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಒಂದಷ್ಟು ಚಾನೆಲ್ಗಳಲ್ಲಿ ನೀವಿದನ್ನ ನಂಬಲೇಬೇಕು, ಇದು ಸತ್ಯ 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 ಎನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಅಸಲಿ ವಿಚಾರ ಅದು ಬೇರೆಯದ್ದು. ಆ ರಣಹದ್ದುಗಳು ಕಾಣಿಸ್ಕೊಂಡಿದ್ದು ಇತ್ತೀಚಿನ ದಿನಗಳಲ್ಲ, 2021ರಲ್ಲೇ ಆ ರಣಹದ್ದುಗಳು ಕಾಣಿಸ್ಕೊಂಡಿದ್ದಾವೆ. ಮೊದಲಿಗೆ ಒಂದು ಪೇಜ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಈ ಅರೇಬಿಕ್ ಭಾಷೆಯಲ್ಲಿ ಹೆಡ್ಡರನ್ನು ಕೊಟ್ಟು ಆ ವಿಡಿಯೋವನ್ನು ಪೋಸ್ಟ್ ಮಾಡಲಾಗಿದೆ. ಅವರು ಪ್ರಶ್ನೆ ಮಾಡಿದ್ದಾರೆ, ಈ ಪಕ್ಷಿ ಯಾವುದು ಅಂತ ನೀವು ಹೇಳ್ತೀರಾ ಅಂತ ಹೇಳಿ. ಈ ಪ್ಯಾಲೆಸ್ತೀನ್ ಐಡಿಯಿಂದ ಅದನ್ನ ಪೋಸ್ಟ್ ಮಾಡಲಾಗಿದೆ. ಅಂದರೆ 2021ರಲ್ಲೇ ಪೋಸ್ಟ್ ಆಗಿರುವಂಥ ವಿಡಿಯೋ ಅದು. 2024 ಅಂದರೆ ಇತ್ತೀಚಿನ ವಿಡಿಯೋ ಅಲ್ಲ. ಅಷ್ಟು ಮಾತ್ರ ಅಲ್ಲ, ಅದೇ ವಿಡಿಯೋವನ್ನ TV9 ಮರಾಠಿಯಲ್ಲಿ 2022ರಲ್ಲೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಏನಂತ ಹಾಕಿದ್ರು ಅಂದ್ರೆ, emergency meeting has been called on some serious issue ಅಂತ ಹೇಳಿ ತಮಾಷೆಯ ರೀತಿಯಲ್ಲಿ ಆ ಹದ್ದುಗಳ ಗುಂಪಿನ ಫೋಟೋವನ್ನು ಹಾಕಿದ್ರು. ಯಾಕಂದ್ರೆ ರಣಹದ್ದುಗಳು ಕಾಣಿಸ್ಕೊಳ್ಳೋ ತೀರಾ ಕಡಿಮೆ ಅಲ್ಲ, ಗುಂಪಾಗಿ ಕಾಣಿಸ್ಕೊಂಡಾಗ ಒಂದು ಕುತೂಹಲಕಾರಿ ಪಿಕ್ಚರ್ ಎನ್ನುವ ಕಾರಣಕ್ಕಾಗಿ ಆಗಲೇ ಅದನ್ನ ಪ್ರಸಾರ ಮಾಡಿದ್ರು. ಆದ್ರೆ ಅದನ್ನೇ ಇಟ್ಕೊಂಡು ಈಗ ರಣಹದ್ದುಗಳು ಬಂದಿವೆ ಹಾಗೆ ಹೀಗೆ ಅಂತ ಒಂದಷ್ಟು ಸುದ್ದಿಯನ್ನ ಪ್ರಸಾರ ಮಾಡಲಾಗ್ತಿದೆ. ಅದು ಸುಳ್ಳು. ಜಟಾಯು ಬಂದ, ರಣಹದ್ದು ಬಂದ ಅನ್ನೋದು ಶುದ್ಧ ಸುಳ್ಳು, ಅಪ್ಪಟ ಸುಳ್ಳು. ಎರಡನೇ ವಿಚಾರಕ್ಕೆ ಬರೋಣ. jambavanta ಬಂದಿದ್ದಾನೆ ಅಂದ್ರೆ ಕರಡಿ ಬಂದಿವೆ, ಕರಡಿಗಳ ಗುಂಪು ಅಂತ ಒಂದು ಸುದ್ದಿ ವೈರಲ್ ಆಗಿದೆ. ನಮ್ಮ ಕನ್ನಡದ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆ ಸುದ್ದಿಯನ್ನು ಪ್ರಸಾರ ಮಾಡಲಾಗ್ತಿದೆ. ಅಲ್ಲೂ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ, ನೀವು ಇದನ್ನು ನಂಬಲೇಬೇಕು, ಇದೊಂದು ಪವಾಡ, ಹಾಗೆ ಹೀಗೆ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಲಾಗಿದೆ. ಜನರು ಕೂಡ ಅದನ್ನು ನಂಬಿಕೊಂಡು ವಾ ಅದ್ಭುತ ಕ್ಷಣ ಎನ್ನುವ ರೀತಿಯಲ್ಲಿ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಒಂದು ಕರಡಿಗಳ ಗುಂಪು ಇರುವಂತಹ ವಿಡಿಯೋ ಅದು. ಜಾಂಬವಂತನ ಉಲ್ಲೇಖ ರಾಮಾಯಣದಲ್ಲಿ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆ ಕಾರಣಕ್ಕಾಗಿ ಆ ವಿಡಿಯೋವನ್ನು ವೈರಲ್ ಮಾಡಲಾಗಿದೆ. ಅದರ ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಮಧ್ಯಪ್ರದೇಶದ ಶಾದೋಲ್ ಅರಣ್ಯ ಪ್ರದೇಶದ ಬಾನ್ಸುಕ್ಲಿ ಎನ್ನುವಂಥ ಗ್ರಾಮಕ್ಕೆ ಕರಡಿಗಳ ಗುಂಪು ಎಂಟ್ರಿ ಕೊಟ್ಟು ಬಿಟ್ಟಿತ್ತು. ಆಗ ಅಲ್ಲಿಯ ಜನ ಒಂದಷ್ಟು ಫೋಟೋ ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಹಿಂಗೆ ಕರಡಿಗಳ ಗುಂಪು ಎಂಟ್ರಿ ಕೊಟ್ಬಿಟ್ಟಿದೆ, ಜನಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಇಷ್ಟೊತ್ತಾದ್ರೂ ಅರಣ್ಯ ಇಲಾಖೆಯವರು ಬಂದಿಲ್ಲ ಅಂತ. ಆ ವಿಡಿಯೋವನ್ನ ಇದೀಗ ಮತ್ತೊಮ್ಮೆ ಎಳೆದು ತರುವಂತ ಕೆಲಸವನ್ನ ಮಾಡಲಾಗಿದೆ. ಅದು ಕೂಡ ಶುದ್ಧ ಸುಳ್ಳು. ಮತ್ತೊಂದು ವಾನರರ ಗುಂಪು ಬರ್ತಾ ಇದೆ ಎನ್ನುವ ರೀತಿಯಲ್ಲೂ ಒಂದು ವಿಡಿಯೋವನ್ನ ವೈರಲ್ ಮಾಡಲಾಗ್ತಾ ಇದೆ. ನೋಡಿ, ಹನುಮಂತನ ರೂಪದ ವಾನರರ ಗುಂಪು ಅಥವಾ ರಾಮನಿಗೆ ಸೇತುವೆ ಕಟ್ಟುವ ಸಂದರ್ಭದಲ್ಲಿ ಸಹಾಯ ಮಾಡಿದಂಥ ಆ ವಾನರರ ಗುಂಪು ಈಗ ಮತ್ತೊಮ್ಮೆ ಬರ್ತಾ ಇದೆ ಅಂತ. ಆದರೆ ayodhya ಯಲ್ಲಿ ಮಂಗಗಳು ಬರೋದು ಹೊಸ ವಿಚಾರ ಅಲ್ವೇ ಅಲ್ಲ.
ayodhya ಯಲ್ಲಿ ಹಿಂದಿನಿಂದಲೂ ಕೂಡ ಅಂಥದ್ದೊಂದು ಸಮಸ್ಯೆ ಇದೆ. ಅಲ್ಲಿ ಮನುಷ್ಯ ಮತ್ತು ಮಂಗಗಳ ನಡುವೆ ಆ ಸಂಘರ್ಷ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಹೀಗಾಗಿ ಈಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬರ್ತಿದ್ದಾವೆ ಹಾಗೆ ಹೀಗೆ ಅನ್ನೋದು ಅಪ್ಪಟ ಸುಳ್ಳು. ನಾಲ್ಕನೇ ವಿಚಾರಕ್ಕೆ ಬರೋಣ. ಸರ್ಪಗಳು ಬಂದಿವೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಹೇಳ್ತಿದ್ದಾರೆ. ಅದು ಕೂಡ ಶುದ್ಧ ಸುಳ್ಳು. ಯಾವುದೇ ಸರ್ಪಗಳು ಕೂಡ ayodhya ಯ ಸುತ್ತಮುತ್ತ ರಾಮಮಂದಿರ ನಿರ್ಮಾಣ ಆಗುವಂತ ಸಂದರ್ಭದಲ್ಲಿ ಕಾಣಿಸ್ಕೊಂಡಿಲ್ಲ. ಮತ್ತೊಂದು ಸುಳ್ಳು ಅಂದ್ರೆ ವಿಭೀಷಣನೇ ಬಂದು ಬಿಟ್ಟಿದ್ದಾನೆ, ದಿಢೀರಂತ ಬಂದು ಬಿಟ್ಟಿದ್ದ, ಒಂದಷ್ಟು ಜನರಿಗೆ ದರ್ಶನವನ್ನ ಕೊಟ್ಟ ಅಂತ, ಅದು ಕೂಡ ಶುದ್ಧ ಸುಳ್ಳು. ಅದಕ್ಕಿಂತ ಬಹಳ ಹಾಸ್ಯಾಸ್ಪದ ಅಂದ್ರೆ pushpaka vimana ಒಂದು ಬಂದಿದೆ, ಅತ್ಯಂತ ದೊಡ್ಡ ಮಟ್ಟಿಗೆ ಬೆಳಕನ್ನ ಸೂಸ್ಕೊಂಡು ಕೆಳಗಡೆ ಬಂದುಬಿಡ್ತು. ಓರ್ವ ಕಾರ್ಮಿಕ, ರಾಮ ಮಂದಿರ ಕಟ್ತಾ ಇರುವಂತ ಓರ್ವ ಕಾರ್ಮಿಕ ಅದನ್ನು ಗಮನಿಸ್ಬಿಟ್ಟ, ಆತ ಮೂರ್ಛೆ ಹೋಗ್ಬಿಟ್ಟ. ಎಚ್ಚರ ಆದ ನಂತರ ಎಲ್ಲ ಕಾರ್ಮಿಕರಿಗೂ ಕೂಡ ಆತ ಹೇಳ್ತಾನೆ, ಅಲ್ಲಿದ್ದಂಥ ಕಾರ್ಮಿಕರು ಕೂಡ ಅದನ್ನು ನಂಬ್ತಾರೆ, ಜೊತೆಗೆ ನೀನೆಂತ ಅದೃಷ್ಟವಂತ ಎನ್ನುವಂಥ ಮಾತನ್ನ ಹೇಳ್ತಾರೆ ಅಂತ. ಅಂಥದ್ದು ಯಾವುದೂ ಕೂಡ ayodhya ಯಲ್ಲಿ ಘಟನೆ ನಡೆದೇ ಇಲ್ಲ. ಪುಷ್ಪಕ ವಿಮಾನವೂ ಕೂಡ ಕಾಣಿಸ್ಕೊಂಡಿಲ್ಲ, ಯಾವುದೇ ಪವಾಡವೂ ಕೂಡ ನಡೀತಾ ಇಲ್ಲ. ಇದೆಲ್ಲವೂ ಕೂಡ ಶುದ್ಧ ಸುಳ್ಳು. ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದು ನಮ್ಮ ದೇಶದ ಅಸ್ಮಿತೆ, ಜನರ ನಂಬಿಕೆ, ಜನರ ಭಾವನೆ. ನಾವು ಗೌರವಿಸೋಣ, ಪೂಜಿಸೋಣ, ಭಕ್ತಿಯಿಂದ ಪ್ರಾರ್ಥಿಸೋಣ. ಆದರೆ ಮೂಢ ನಂಬಿಕೆಗೆ ಒಳಗಾಗೋದು ಬೇಡ ಅನ್ನೋದಷ್ಟೇ ನನ್ನ ಉದ್ದೇಶ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.